ಓಂ ನಮೋ ಭಗವತೆ ವಾಸುದೇವಾಯ. Lakshmi ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. JEETH media network ದಾರಿದೀಪ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ನೋಡುತ್ತಿರುವಂತಹ ಸಮಸ್ತ ವೀಕ್ಷಕ ಬಂಧುಗಳಿಗೆ ಹಾಗೂ ನಿಮ್ಮ ಮನೆಯ ಸಮಸ್ತ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ವಿಶೇಷ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಾವು ಜೀತ್ ಮೀಡಿಯಾದಿಂದ ಪ್ರತಿ ತಿಂಗಳು ಕೂಡ ಯಾರೆಲ್ಲ ವೀಕ್ಷಕರು ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೆ, ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾರೆ ಅಂತ ವೀಕ್ಷಕರಲ್ಲಿ ಕೆಲವೊಂದು ವೀಕ್ಷಕರನ್ನ ಲಕ್ಕಿ ಡ್ರಾ ಮುಖಾಂತರ ಆಯ್ಕೆ ಮಾಡಿ ಅವರಿಗೆ ಪ್ರತಿ ತಿಂಗಳು ಗಿವ್ ಅವೇ ಗಿಫ್ಟ್ ಕೊಡುವಂತ ವ್ಯವಸ್ಥೆ ಇದೆ. ಹಾಗಾಗಿ ನೀವು ಪ್ರತಿ ವಿಡಿಯೋ ಕೆಳಗಡೆ ತಪ್ಪದೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ಪ್ರತಿ ತಿಂಗಳು ಗಿವ್ ಅವೇ ಗಿಫ್ಟ್ ಅನ್ನ ಗೆಲ್ಲುವಂತ ಅವಕಾಶ ನಿಮ್ಮದು ಮಾಡ್ಕೊಳ್ಳಿ. ನೀವು ಲಕ್ಕಿ ವಿನ್ನರ್ ಅಲ್ಲಿ ಒಬ್ಬರಾಗಿರ್ಬೋದಲ್ಲ. ಹಾಗಾದ್ರೆ ಈ ವಿಡಿಯೋ ಕೆಳಗಡೆ ಈಗಲೇ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ ನೀವು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ದಯಮಾಡಿ ನೋಡೋದನ್ನ ಮುಂದುವರಿಸಿ. ಇದು ಒಂದನೆಯ ಶುಭ ಸಮಾಚಾರ. ಈಗ ಎರಡನೆಯ ಸಿಹಿ ಸುದ್ದಿ ನಾನು ಒಂದು ರೆಮಿಡಿ ಮುಖಾಂತರ ಹೇಳ್ತೀನಿ. ಅದೇನಪ್ಪಾ ಅಂತಂದ್ರೆ, ಈ ಬರುವ ಜನವರಿ 11ನೇ ತಾರೀಕಿಗೆ ಎಳ್ಳ ಅಮಾವಾಸ್ಯೆ ಇದೆ. ಗುರುವಾರ ದಿವಸ, ವರ್ಷದ ಮೊದಲ ಅಮಾವಾಸ್ಯೆ. ಹಾಗಾಗಿ ಈ ಎಳ್ಳು ಅಮಾವಾಸ್ಯೆಯ ದಿನ ಈ ಒಂದು ಚಿಕ್ಕ ರೆಮಿಡಿಯನ್ನ ಮಾಡ್ಕೊಳ್ಳೋದ್ರಿಂದ ಪಿತೃದೋಷವನ್ನ ನಾವು ಹೊಡೆದೋಡಿಸಬಹುದು. ಪಿತೃದೋಷ ಹೇಗೆ ಕಾಡುತ್ತೆ? ತುಂಬಾ ಸೈಲೆಂಟ್ ಆಗಿ ಕಾಡುತ್ತೆ ಪಿತೃದೋಷ, ನಮಗೆ ಗೊತ್ತಾಗೋದಿಲ್ಲ. ಸಮಸ್ಯೆ ಎಲ್ಲಿದೆ, ಸಮಸ್ಯೆಯ ಮೂಲ ಯಾವುದು, ಯಾವುದು ನಮಗೆ ಕಾಟ ಕೊಡ್ತಾ ಇದೆ, ಯಾವುದು ಕಷ್ಟ ಕೊಡ್ತಾ ಇದೆ ಅಂತ ಗೊತ್ತೇ ಆಗೋದಿಲ್ಲ. ನಾವು ತುಂಬಾ ಹತಾಶರಾಗಿರ್ತೀವಿ, ಎಷ್ಟು ಕಷ್ಟಪಟ್ಟು ದುಡಿತೀವಿ, ಆದ್ರೆ ದುಡ್ಡು ಕೈಗೆ ಹತ್ತೋದಿಲ್ಲ. ಕೆಲಸಕ್ಕೋಸ್ಕರ ನಾವು ಕೆಲಸ ಮಾಡೋದಕ್ಕೆ ರೆಡಿ ಇದ್ದೀವಿ, ಆದ್ರೆ ಕೆಲಸದ ಅವಕಾಶಗಳು ಸಿಗೋದಿಲ್ಲ. ಇಂಟರ್ವ್ಯೂ ಕೊಟ್ಟು ಬರ್ತಿರ್ತಾರೆ, ಇಂಟರ್ವ್ಯೂ ಪಾಸ್ ಆಗೋದಿಲ್ಲ. ಕೊನೆಗೆ ಬಂದು ಕೆಲಸ ಹಾಳಾಗ್ತಾ ಇರುತ್ತೆ, ಮದುವೆ ಸೆಟ್ ಆಗ್ತಾ ಇರೋದಿಲ್ಲ, ಮನೆಯಲ್ಲಿ ಸುಖ ಸಮೃದ್ಧಿ ಶಾಂತಿ ಅನ್ನೋದೇ ಇರೋದಿಲ್ಲ. ಬರೇ ಮನೆಯಲ್ಲಿ ಜಗಳಗಳು, ಕಿರಿಕಿರಿ, ಮನಸ್ತಾಪ, ಹತಾಶೆಗಳಾಗ್ತಾ ಇರುತ್ತೆ. ರಿಲೇಶನ್ಶಿಪ್ ಚೆನ್ನಾಗಿರಲ್ಲ, ಅಣ್ಣ ತಮ್ಮಂದರ ನಡುವೆ ಕಿರಿಕಿರಿ ಇರುತ್ತೆ, ಗಂಡ ಹೆಂಡತಿಯರ ನಡುವೆ ಜಗಳ ಇರುತ್ತೆ, ದಾಂಪತ್ಯದಲ್ಲಿ ಸಮರಸ ಇರೋದಿಲ್ಲ, ತಂದೆ ಮಕ್ಕಳಿಗೆ ಕಂಡ್ರಾಗ್ತಾ ಇರೋದಿಲ್ಲ. ಅದೇ ರೀತಿ ರಿಲೇಷನ್ಸ್ನಲ್ಲಿ ರಿಲೇಟಿವ್ ಸಂಬಂಧಿಕರಲ್ಲಿ ಆಗ್ತಾ ಇರೋದಿಲ್ಲ. ಅದೇ ಸಾಲ ತುಂಬಾ ಜಾಸ್ತಿ ಆಗಿರುತ್ತೆ, ಸಾಲದ ಮೇಲೆ ಸಾಲ ಮಾಡಬೇಕಾಗತ್ತೆ, ದುಡ್ಡು ಹಿಂಗ್ ಬರುತ್ತೆ, ಮತ್ತೊಂದು ಸಾಲ ಎದುರುಗಡೆ ರೆಡಿ ಇರುತ್ತೆ. ಕೆಲಸ ಇನ್ನೇನೋ ಆಯ್ತು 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 ಅನ್ನೋಷ್ಟರಲ್ಲಿ ಕೆಲಸ ಕೆಟ್ಟ ಹೋಗ್ತಾ ಇರುತ್ತೆ. ಹೀಗೆ ಸುಮಾರು ಕಷ್ಟಗಳನ್ನ ಪಿತೃದೋಷ ನಿಮಗೆ ಎದುರುಗಡೆ ಬಂದು ಕಾಡಿಸ್ತಾ ಇರುತ್ತೆ. ಹಾಗಾದ್ರೆ ಜಾತಕದಲ್ಲಿ ಪಿತೃದೋಷ ಇದೆ ಅಂತ ಹೇಗೆ ತಿಳ್ಕೋಬೇಕು ಅಂತ ನಿಮಗೆ ಇಚ್ಛೆ ಇದ್ರೆ ದಯಮಾಡಿ ಈ ವಿಡಿಯೋ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ ನೀವು ಜೀತ್ ಮೀಡಿಯಾ ವಾಹಿನಿಯ ಮೆಂಬರ್ ಆದ್ರೆ ನೀವು ನಮಗೆ ನಿಮ್ಮ ಜನ್ಮ ದಿನಾಂಕ, ಸ್ಥಳ, ಸಮಯವನ್ನ ನೀಡಿ ಜಾತಕವನ್ನ ನಮ್ಮ ಜೊತೆ ಪರಿಶೀಲನೆ ಮಾಡಿಸ್ಕೋಬಹುದು. ನಮ್ಮ ಕಡೆಯಿಂದ ನುರಿತ ಪರಿಣಿತ ಅಸ್ಟ್ರಾಲಜರ್ ತಂಡದ ಒಂದು ತಂಡ ಇದೆ, ಅದರಿಂದ ಪರಿಶೀಲನೆ ಮಾಡಿಸ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ಒಂದು ಪಿತೃದೋಷ ಇದೆಯಾ ಇಲ್ವಾ ಅಂತ ನಿಖರವಾಗಿ ಗೊತ್ತಾಗುತ್ತೆ. ಹಾಗೆ ನಿಮಗೆ ಆ ಸೌಲಭ್ಯ ಬೇಡ ಅಂದ್ರೂ ಕೂಡ ನೀವು ನಾನು ಈಗ ಹೇಳಿದಂತಹ ಕೆಲವೊಂದು ಲಕ್ಷಣಗಳು ಕಾಣಿಸ್ತಾ ಇದೆ ಅಂದ್ರೂ ಕೂಡ ನೀವು ಎಚ್ಚೆತ್ಕೋಬೇಕು, ಅಲ್ಲಿ ಪಿತೃದೋಷ ಇದೆ ಅಂತ ಹೇಳಿ. ಹಾಗೆ ಪಿತೃದೋಷ ಇದೆ ಅಂತಂದ್ರೆ ಏನ್ ಮಾಡಬೇಕು? ಹಾಗಾದ್ರೆ ಅಮಾವಾಸ್ಯೆಗೆ ಸರಳವಾಗಿ ಈ ಚಿಕ್ಕ ಉಪಾಯ ಮಾಡ್ಕೊಳ್ಳೋದ್ರಿಂದ ಆ ಒಂದು ಪಿತೃದೋಷದಿಂದ ಹೊರಗಡೆ ಬರ್ಬೋದು. ಏನ್ ಮಾಡಬೇಕು ನೋಡಿ, 5 ಅಮಾವಾಸ್ಯೆಗೆ ಈ ರೆಮಿಡಿ ಮಾಡ್ಕೊಳ್ಳಿ. ಬರುವಂತಹ 11ನೇ ತಾರೀಕು ಎಳ್ಳು ಅಮಾವಾಸ್ಯೆಯಿಂದ ಸ್ಟಾರ್ಟ್ ಮಾಡಿ ಒಂದು 5 ಅಮಾವಾಸ್ಯೆ ಮಾಡ್ಕೊಳ್ಳಿ. ಏನ್ ಮಾಡ್ಕೋಬೇಕು ಪಿತೃದೋಷ ನಿವಾರಣೆಗೆ? ಅಂದಿನ ದಿನ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ, ನೀವು ಗ್ರಾಸರಿ ಸ್ಟೋರಿಂದ ಅಂದ್ರೆ ಕಿರಾಣಿ ಅಂಗಡಿಯಿಂದ ನಿಮ್ಮ ಶಕ್ತ್ಯಾನುಸಾರ 1 kg ಆದ್ರೆ ಆಯ್ತು, 2 kg ಆದ್ರೆ ಆಯ್ತು, ನಾನೀಗ ಹೇಳುವಂತ ಐಟಮ್ಸ್ಗಳನ್ನ ಖರೀದಿ ಮಾಡಬೇಕಾಗತ್ತೆ. ಮೊದಲನೇದಾಗಿ 1 kg ಅಕ್ಕಿ ತಗೊಳ್ಳಿ. ಅದೇ ರೀತಿ 1 kg ಹಿಟ್ಟು ತಗೊಳ್ಳಿ. ಯಾವುದು ವಿಶೇಷವಾಗಿ ಗೋಧಿ ಹಿಟ್ಟನ್ನೇ ತಗೋಬೇಕು. 1 kg ಅಕ್ಕಿ, 1 kg ಗೋಧಿ ಹಿಟ್ಟು, ಹಾಗೆ ನೀವು ಅರ್ಧ ಅರ್ಧ kg ತೊಗರಿ ಬೇಳೆ, ಉದ್ದಿನ ಬೇಳೆ, ಕಡಲೆ ಬೇಳೆ, ಹೆಸರು ಬೇಳೆ, ಹೆಸರು ಕಾಳು, ಈ ತರದ ಬೇಳೆಗಳನ್ನ ಒಂದು 5 ಬೇಳೆಗಳನ್ನ ತಗೊಳ್ಳಿ, ಧಾನ್ಯಗಳನ್ನ. ಆಮೇಲೆ ಉಪ್ಪು ತಗೊಳ್ಳೋದನ್ನ ಮರಿಬೇಡಿ. ಸಾಲ್ಟ್ 1 kg, ಅದು ವಿಶೇಷವಾಗಿ ಪುಡಿ ಉಪ್ಪಾಗಿರಬಾರ್ದು, ಹರಳುಪ್ಪೇ ತಗೋಬೇಕು. ಈ ಎಲ್ಲ ಪದಾರ್ಥಗಳನ್ನ ತಗೊಂಡು ಒಂದು ಪ್ಯಾಕಲ್ಲಿ ಹಾಕಿಸ್ಕೊಂಡು ಮನೆಗೆ ಬರಬಾರ್ದು. ಕಿರಾಣಿ ಅಂಗಡಿಯಿಂದ ನೇರವಾಗಿ ಯಾವ ಒಂದು ಕುಟುಂಬಕ್ಕೆ ಆಹಾರ ಧಾನ್ಯಗಳನ್ನ ಕೊಟ್ರೆ ಅವರಿಗೆ ಆ ಹೊತ್ತಿನ ಊಟ ಒಂದು ಹೊಟ್ಟೆ ತುಂಬುತ್ತೆ ಅಂತ ತೀರಾ ಅಗತ್ಯದಲ್ಲಿರುವವರಿಗೆ, ಅವಶ್ಯಕತೆ ಇರುವಂಥವರಿಗೆ, ನಿರ್ಗತಿಕರಿಗೆ ಈ ಒಂದು ಆಹಾರ ಪದಾರ್ಥಗಳನ್ನ ನೀವು ದಾನ ಮಾಡೋದ್ರಿಂದ ಅಮಾವಾಸ್ಯೆಯ ದಿನ ಪಿತೃದೋಷ ಹೊರಟು ಹೋಗುತ್ತೆ. 5 ಅಮಾವಾಸ್ಯೆ ಮಾಡಿ ನೋಡಿ. ಕೇವಲ ಈ ಅಮಾವಾಸ್ಯೆ, ಎಳ್ಳು ಅಮಾವಾಸ್ಯೆಗೆ ನಾನು ಹೇಳಿದಂಥ ಈ ಪದಾರ್ಥಗಳನ್ನ ದಾನ ಮಾಡೋದ್ರಿಂದ ದೇವಸ್ಥಾನದಲ್ಲಿ ದಯಮಾಡಿ ಕೊಡಬಾರ್ದು. ಇದನ್ನ ನಿರ್ಗತಿಕರಿಗೆ ತೀರಾ ಅವಶ್ಯಕತೆ ಇರುತ್ತೆ. ನೀವು ಕೊಟ್ಟಂತ ಆಹಾರ ಪದಾರ್ಥ ಅಂದ್ರೆ ಅಕ್ಕಿ ಇರ್ಬೋದು, ಬೇಳೆ ಇರ್ಬೋದು, ಹಿಟ್ಟಿರ್ಬೋದು, ಅವ್ರು ತಕ್ಷಣ ಅದನ್ನ ತಗೊಂಡು ತಕ್ಷಣ ಆಹಾರ ರೆಡಿ ಮಾಡ್ಕೊಂಡು ಊಟ ಮಾಡ್ತಾರೆ. ಅಂತ ಕಷ್ಟದಲ್ಲಿರುವವರಿಗೆ ಕೊಟ್ರೆ ಅವರು ತುಂಬಾ ಅಂದ್ರೆ ಇದರಿಂದ ಒಂದು ಪಿತೃದೋಷ, ಪಿತೃಗಳ ಆಶೀರ್ವಾದ ಆಗತ್ತೆ. ಪಿತೃಗಳ ಆಶೀರ್ವಾದ ಆದ್ರೆ ನಿಮಗೆ ಯಾವ ರೀತಿ ಏನು ಸಂಕಷ್ಟಗಳಿದೆ ಅದೆಲ್ಲ ದಾರಿ ಬಿಟ್ಟು ಕೊಡ್ತಾ ಬರುತ್ತೆ. ನಿಮಗೆ ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ, ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಮನಸ್ಸಿಗೆ ನೆಮ್ಮದಿ ಸಿಗ್ತಾ ಬರುತ್ತೆ. ಮನೆಯಲ್ಲಿ ಜಗಳಗಳು ಕಡಿಮೆ ಆಗುತ್ತೆ, ಸಾಲ ಕಡಿಮೆ ಆಗ್ತಾ ಬರುತ್ತೆ, ಪಿತೃದೋಷದಿಂದ ಏನೇನು ಸಮಸ್ಯೆ ಇದೆ ಅದೆಲ್ಲ ನಿವಾರಣೆ ಆಗ್ತಾ ಬರುತ್ತೆ. ಮಾಡ್ಕೊಳ್ಳಿ ಈ ರೆಮಿಡಿ, ನೀವು ಒಳಿತನ ಕಾಣಿ ಅಂತ ಹೇಳ್ತಾ, ನಿಮಗೆ ಇದ್ರ ಬಗ್ಗೆ ಏನಾದರೂ ಡೌಟ್ ಇದ್ರೆ ಈ ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಕೇಳಿ. ನಾನು ಆದಷ್ಟು ಶೀಘ್ರ ಈ ಒಂದು ನಂಬರ್ ಕೊಡ್ತೀನಿ. ಇನ್ನೊಂದು 2-3 ದಿವಸದಲ್ಲಿ ವೀಕ್ಷಕರ ಜೊತೆ ನೇರವಾಗಿ ಮಾತಾಡ್ಲಿಕ್ಕಿದ್ದೀವಿ. ಸುಮಾರು ಜನ ವೀಕ್ಷಕರು ನನ್ನನ್ನು ದೂರವಾಣಿ ನಂಬರ್ನ ಕೇಳ್ತಾ ಇರ್ತಾರೆ. ನಾವು ಮೊದಲು ಏನ್ ಮಾಡ್ತಾ ಇದ್ವಿ, ನಾವು ಪ್ರತಿ ಗುರುವಾರ ಭಾನುವಾರ ವೀಕ್ಷಕರ ಜೊತೆ ಮಾತಾಡ್ತಾ ಇದ್ವಿ. ಈಗ ನಾವು ಸ್ವಲ್ಪ ಪ್ರಯಾಣದಲ್ಲಿರೋದ್ರಿಂದ ಗುರುವಾರ ಭಾನುವಾರ ಮಾತಾಡೋದಾಗ್ತಾ ಇಲ್ಲ. ಹಾಗಾಗಿ ಇನ್ನೊಂದು 2-3 ದಿವಸದಲ್ಲಿ ನಾನು ನಮ್ಮ ವೀಕ್ಷಕರ ಜೊತೆ ಮಾತಾಡ್ತೀನಿ. ಆ ಮಾತಾಡುವ ದಿನಾಂಕವನ್ನ ಲೈವ್ ಅಲ್ಲೇ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. 9686394166 ಈ ನಂಬರ್ಗೆ ಕರೆ ಮಾಡಿ ನನ್ನೊಟ್ಟಿಗೆ ಮಾತಾಡ್ಬೋದು. ಆದ್ರೆ ಕರೆಯ ಸಮಯ ಮತ್ತು ದಿನಾಂಕ ನಾನು ಒಂದ್ ದಿವಸ ಮುಂಚಿತವಾಗಿ ಲೈವಲ್ಲಿ ತಿಳಿಸ್ಕೊಡ್ತೀನಿ. ಅದೇ ರೀತಿ ಈ ವಿಡಿಯೋ ಕೆಳಗಡೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ಜೈ ಶ್ರೀರಾಮ್ ಅಂತ ಒಂದು ಗಿವ್ ಅವೇ ಪ್ರೈಸ್ ಗೆಲ್ಲುವ ಅವಕಾಶವನ್ನು ಪಡ್ಕೋಬಹುದು. ಈಗ ಆಲ್ರೆಡಿ ನಾವು 10 ವಿನ್ನರ್ಗಳಿಗೆ, ಅಂದ್ರೆ ಡಿಸೆಂಬರ್ ತಿಂಗಳಿನ 10 ವಿನ್ನರ್ಗಳಿಗೆ ಬಹುಮಾನವನ್ನು ಕಳಿಸಿದ್ದೀವಿ. ಇನ್ನೂ 20 ವಿಜೇತರು ತಮ್ಮ ಅಡ್ರೆಸ್ ಅನ್ನ ಕೊಡ್ಲಿಕ್ಕಿದೆ. ಅವರು ಯಾರು ಅಂತ ಹೇಳ್ತೀನಿ ಇನ್ನೊಂದ್ಸಲ. ವೀಕ್ಷಕರು ದಯಮಾಡಿ ನೀವು ವಿಳಾಸವನ್ನ ನಾನು ಹೇಳಿರುವಂತ ಈ ದೂರವಾಣಿ ನಂಬರ್ಗೆ ಟೆಕ್ಸ್ಟ್ ಮಾಡಿ, ಮೆಸೇಜ್ ಮಾಡಿ ಪ್ರೈಸನ್ನು ಆದಷ್ಟು ಬೇಗ ಪಡ್ಕೊಳ್ಳಿ. ಮಂಜುಳಾ ಮಂಜುನಾಥ್ 1708 ಅವರು ವಿಳಾಸ ಕಳಿಸ್ಬೇಕು. Divyashree Kembavimath, Sharada MBA HPS 24, Chinmayagowda 7096, Rocky Bhai, DS Kulkarni, Manju big 9798, ಆಮೇಲೆ ಭೂಮಿಕಾ ಭೂಮಿ, ಸಂಗಪ್ಪ ಹಾವಣಗಿ, ಅದೇ ರೀತಿ Chandrakant Hiremath, V art and crafts, Umashree Hunsur, Sulochana Shetty, Padma Ganjigatti. ಈ ವೀಕ್ಷಕರು ದಯಮಾಡಿ ನಿಮ್ಮ ಒಂದು ವಿಳಾಸವನ್ನ ನಾನು ಹೇಳಿದಂಥ 9686394166 ಈ ನಂಬರ್ಗೆ ಮೆಸೇಜ್ ಮಾಡಿ, ನಾಳೆನೇ ನಿಮಗೆ ಕೊರಿಯರ್ ಮುಖಾಂತರ ಪ್ರೈಸನ್ನು ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸ್ಮಿತಾಸ್ ಕಿಚನ್ ವಾಹಿನಿ ಅಂತ ಅದ್ಭುತವಾದ ಅಡುಗೆ ಚಾನಲ್ ಅನ್ನ ಜೀತ್ ಮೀಡಿಯಾ ತಂಡದವರು ಆರಂಭ ಮಾಡಿದ್ದಾರೆ. ಎಲ್ಲಿ ಸಿಗುತ್ತೆ ಅಡುಗೆ ಚಾನಲ್ ಅಂತ ಕೇಳ್ತೀರಾ? ಸ್ಮಿತಾ ಅಂದ್ರೆ ನಮ್ಮ ಜೀತ್ ಮೀಡಿಯಾ ಒಳಗಡೆ ಬಂದ್ರೆ ಅಲ್ಲಿ ಚಾನಲ್ ಎನ್ನುವ ಲಿಸ್ಟ್ ಇದೆ, ಅದರಲ್ಲಿ ಸ್ಮಿತಾಸ್ ಕಿಚನ್ ಅಡುಗೆ ಚಾನಲ್ ಇದೆ. ಅದ್ಭುತವಾಗಿ ಅಡುಗೆ ಮಾಡ್ತಾರೆ ವೀಕ್ಷಕರೇ, ಕೇಳಿ. ಅವರು ಅದರಲ್ಲಿ ಅಜಿನೋಮೋಟೋ ಆಗಲಿ ಯಾವುದೇ ರೀತಿ ಆರ್ಟಿಫಿಷಿಯಲ್ ಕಲರ್ ಬಳಸೋದಿಲ್ಲ, ಶುದ್ಧವಾದ ದೇಸಿ ಅಡುಗೆ ಮಾಡ್ತಾರೆ. ಅದನ್ನೊಂದ್ಸಲ ನೀವು ರೆಸಿಪಿ ನೋಡಲೇಬೇಕು, ವಿಡಿಯೋ ನೋಡಿ ಟ್ರೈ ಮಾಡಲೇಬೇಕು, ಅದ್ಭುತವಾಗಿರುತ್ತೆ. ಅದನ್ನ ನೋಡಿ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಸ್ಮಿತಾಸ್ ಕಿಚನ್ ವಾಹಿನಿಯನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ನಾನು ನಾಳೆ ಸಂಜೆ 7:30ಕ್ಕೆ ಮನೆಯಲ್ಲೇ ಸಿಗುವ ಸರಳ ವಸ್ತುಗಳನ್ನು ತಗೊಳ್ಳಿ, 1 ರೂಪಾಯಿ ಖರ್ಚು ಮಾಡೋದು ಬೇಡ. ದಯಮಾಡಿ ಮನೆಯಲ್ಲೇ ಸಿಗುವಂಥ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಲಬೇಕು ಅನ್ನುವಂಥ ರೆಮಿಡಿ ತಿಳಿಸ್ಕೊಡ್ತೀನಿ. ನಾಳೆ ಸಂಜೆ 7:30ಕ್ಕೆ ದಾರಿದೀಪದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ.